ಹನುಮಂತ್ ಅವರು ಸೂಪರ್ ಆಗಿ ಆಡ್ತಿದ್ದಾರೆ, ಸಖತ್ತಾಗಿ ಟಾಂಗ್ ಕೊಡ್ತಾ ಇದ್ದಾರೆ ಅವರು. ಯಾರೇ ಏನೇ ಹೇಳಿ ಅಲ್ಲಿ ಬಾಯಿ ಮುಚ್ಚೋದಿದೆ ಅಲ್ಲ, ಒಂದೊಂದ್ಸತಿ ತುಂಬಾ ವಾದ ಮಾಡ್ಬೇಕಂತೇನಿಲ್ಲ, ಅವ್ರು ಹೇಳೋ ಒಂದು ಟಕ್ ಅಂತ ಒಂದು ಮಾತಿಗೆ ಸ್ಟಾಪ್ ಆಗ್ಬಿಡುತ್ತೆ, ಅಲ್ಲಿ ಕಾನ್ವರ್ಸೇಷನ್ನೇ ಸ್ಟಾಪ್ ಆಗ್ಬಿಡುತ್ತೆ.
ಹೌದು.
ಆ ಒಂದು ಟೆಕ್ನಿಕ್ ಅವರಲ್ಲಿದೆ, ಅಷ್ಟು ಸುಲಭ ಅಲ್ಲ ಅದು. Is a very clever,
ಆದರೂ
clever.
ತುಂಬಾ. ಸೊ ನಾವು ಅನ್ಕೊಂಡಂಗಿಲ್ಲ, is a very intelligent person.
S.
ಅಲ್ಲಿ ಆದ್ರೂ ಒಳಗಡೆಯವರೇ ಕೆಲವೊಂದು ಸಾರಿ ಅವನನ್ನು ಪೆದ್ದ ಈ ರೀತಿ ಎಲ್ಲ ಒಂದು ಕೆಲವೊಂದು ಸಾರಿ ಹಂಗಿಸಿದ್ದಾರೆ ಅವರು.
ಹೌದು, ಅಲ್ಲ ಅಲ್ಲಿ ಅಲ್ಲ ಆಗತ್ತೆ.
ಅವ್ನು ನೋಡಿದ್ರೆ ಪೆದ್ದನ ಥರ ಕಾಣಿಸುತ್ತಾ?
ಈಗ ನನಗೂ ಹೇಳ್ತಿದ್ರು ಕನ್ಫ್ಯೂಷನ್ ಇದೆಯಾ ಹಾಗೆ ಹೇಗೆ ಅಂತ.
ಹ್ಮ್.
ಸೊ ಅಲ್ಲಿ ಈಗ ನೋಡಿ, ಶಿಶಿರ್ ಅವ್ರಿಗೆ ಸುಮ್ಮನೆ ಜೊಲ್ಲ ಅಂತ ಹೇಳಿದ್ರು, ಪಾಪ ಅವ್ರು ಆ ಥರ ಅಲ್ಲ, ಎಲ್ಲರೂ ಅವ್ರವ್ರ ಕಂಫರ್ಟ್ ಝೋನ್ನ ನೋಡ್ಕೊಂಡು ಹೋಗ್ತಿರ್ತಾರೆ.
ಹ್ಮ್. ಹ್ಮ್. ಹಾಂ.
ಬಟ್ ಆ ಥರ ಒಂದು ಟೈಟಲ್ ಅಂತ ಕೊಟ್ಬಿಡ್ತಾರೆ, ಬಟ್ ಹಂಗಿರಲ್ಲ ಅವರು.
ಹೌದು.
ಅಲ್ಲಿ ಒಂದು ಕಂಫರ್ಟ್ ಝೋನ್ ಅಂತ ಹೋಗೋದು. ಇವಾಗ ಆ್ಯಸ್ ಅ ಫ್ರೆಂಡಾಗಿ ನಾನು ನಿಮ್ಮ ಜೊತೆ ಬಂದಾಗ ಒಂದು ಫ್ರೆಂಡ್ ಅಂತ ಬರ್ತೀವಿ, ಹಂಗಂತ ನಿಮಗೆ ಬೇರೆ ಪಟ್ಟ ಕೊಟ್ಟಾಗ ಅದು ಚೆನ್ನಾಗಿರಲ್ಲ.
ಹಾಂ. ಹೌದು. ಹಾಂ.
ಅದು ಅಲ್ಲಿ ಒಂದು ಪ್ಯೂರ್ ಫ್ರೆಂಡ್ಶಿಪ್ನ ನೋಡ್ಬೇಕಾಗತ್ತೆ ಯಾರಾದ್ರೂ ಅಷ್ಟೇ.
ಹ್ಮ್.
ಸೊ ಹಾಗೆ ಅಲ್ಲಿ.
ಓಕೆ. ಅಂದರೆ ಹೋದ ಸೀಸನ್ನಲ್ಲಿ ನಮ್ಮ ಸಂಗೀತ ಅವರು ಬಳೆ ವಿಚಾರದಲ್ಲಿ ಕಿಚ್ಚನ ಚಪ್ಪಾಳೆ ತಗೊಂಡಿದ್ರು. ಮತ್ತು ಹೆಣ್ತನ ಅನ್ನೋದು ಏನು ಅನ್ನೋದನ್ನ ಎತ್ತಿ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದರು. ಆ ಒಂದು ಸಿಚುವೇಶನ್ಸ್ ಇತ್ತು, ಹಂಗಾಗಿ ಮಾಡಿದ್ರು ಅವರು ಅನ್ನೋದು ಜನಗಳ ಅಭಿಪ್ರಾಯ.
ಹ್ಮ್ ಹ್ಮ್
ಆದರೆ ಈ ಸೀಸನ್ನಲ್ಲಿ ಹೆಣ್ಮಕ್ಳು ಸಂಖ್ಯೆನೂ ಕೂಡ ಜಾಸ್ತಿ ಇದೆ ಒಂದು, ಮತ್ತು ಬೇಕು ಬೇಕು ಅಂತ ನೋಟಿಸ್ ಮಾಡ್ತಾ ಇದ್ದಾರೆ.
ಹ್ಮ್
ಅಂದರೆ ನಾನು ಹೆಣ್ಣು, ನಾನು ಏನು ಬೇಕಾದರೂ ಮಾಡ್ತೀನಿ, ನಾನು ಹಂಗೆ, ನಾನು ಅಂದರೆ ನೋಟಿಸ್ ಮಾಡ್ಕೊತ ಬರ್ತಾ ಇದ್ದಾರಾ ಅಂತ.
ಹ್ಮ್
ಹೋದ ಸೀಸನಲ್ಲಿ ಹಂಗೆ ಮಾಡಿದ್ದಕ್ಕೆ ಸಂಗೀತಗೆ ಕಿಚ್ಚನ ಚಪ್ಪಾಳೆ ಬೆಸ್ಟು ಅವಾರ್ಡೆಲ್ಲ ಸಿಕ್ತು.
ಹ್ಮ್ ಹ್ಮ್
ಸೊ ಈ ಸೀಸನಲ್ಲಿ ನಾವು ಹಂಗೆ ಮಾಡಿಬಿಟ್ರೆ ನಮಗೂ ಹಂಗೆ ಸಿಕ್ಬಿಡುತ್ತೆ ಅನ್ನೋ ಒಂದು ಏನಂತಾರೆ ಉದ್ವೇಗಕ್ಕೊಳಗಾಗಿ ಅಥವಾ ಅತಿರೇಕಕ್ಕೊಳಗಾಗಿ ಏನಾದರೂ ಆ ಥರ ಮಾಡ್ತಾ ಇದ್ದಾರಾ? ನೀವು ದೇವನಿಂದ ಅಂತ ನೋಡ್ಕೊಳ್ಳೋದಕ್ಕೆ ಹೋದ್ರೆ ಮಾನಸ್ ಅವ್ರನ್ನ ಬಂದು ಅಷ್ಟೇನೆ, ಪಲ್ವಿ ಸಂತೋಷ್ ಅವರಿಂದ ವೈಫು.
ನಿಜ. ಹೌದು, ಬಿಗಿನಿಂಗಲ್ಲಿ ಹೌದು.
ಅದನ್ನು ಬಿಟ್ಟರೆ ಇನ್ನು ನೆಕ್ಸ್ಟ್ ಎಲ್ಲರೂ ಭವ್ಯ ಗೌಡ ಆಗ್ಬೋದು, ವೈಶು ಅವರಾಗ್ಬೋದು, ಮತ್ತು ಮೋಕ್ಷಿತ್ ಅವರಾಗ್ಬೋದು.
ಮೋಕ್ಷಿತ್.
ಒಂದು ಸ್ವಲ್ಪ ನಾರ್ಮಲ್ ಆಗಿದ್ದಿದ್ದು ಅಂದರೆ ಅನುಷಾ ರೈ ನನ್ನ ಪ್ರಕಾರ.
ಹೌದು. ಇಲ್ಲ, ನಾನು ಬಿಗಿನಿಂಗಿಂದ ನೋಡ್ಕೊಂತ ಬಂದಾಗ ಲೈಕ್ ಸಿ ಎಲ್ಲ ಬೇರೆ ಎಲ್ಲ ಮಾಡ್ತಾ ಇದ್ರು.
ಹ್ಮ್.
ಆ ಥರನೇ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಹೈಲೈಟ್ ಆಗಬೇಕು ಅನ್ನೋದು ರೀತಿಲೇ ಕಾಣಿಸ್ತಿತ್ತು, ಎಲ್ಲರಿಗೂ ಕಾಣಿಸ್ತಿತ್ತು.
ಹ್ಮ್. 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 ಹ್ಮ್.
ಬಟ್ ಇವಾಗ ನೋಡಿದಾಗ ಮೋಕ್ಷಿತ್ ಅವರು ತುಂಬ ಚೆನ್ನಾಗಿ ಆಡ್ತಿದ್ರು.
ಹ್ಮ್.
ಅಂದರೆ ಲೈಕ್ ಎಲ್ಲಿ ಪಾಯಿಂಟ್ ಕೊಡಬೇಕು, ಎಲ್ಲಿ ಮಾತಾಡಬೇಕು ಮಾತಾಡ್ತಾ ಇದ್ದಾರೆ. ಸುಮ್ಮನೆ ಅವರು ಡ್ರಾಮಾ ಏನು ಮಾಡ್ತಾ ಇಲ್ಲ ನನಗನ್ಸಿದ ಮಟ್ಟಿಗೆ.
ಹ್ಮ್. ಓಕೆ.
ಬೇರೆ ಚೈತ್ರ ಕುಂದಾಪುರ್ ನೋಡಿದಾಗ ಅವ್ರು ಬೇಕಂತಾನೆ ಅವರೇ ಹೇಳ್ತಾರಲ್ಲ, ಏನೋ ಒಂದು ಹೇಳ್ತಾರೆ, ಮತ್ತೆ ಅವರು ಹಿಂಗೆ ಜೋಕ್ ಕೇಳಿದೆ, ಇಲ್ಲ ಹಿಂಗೆ ಸಮಾಧಾನ ಮಾಡಕ್ಕಂತ ಹೇಳಿದೆ, ಬಟ್ ಅಲ್ಲಿ ಅವ್ರ ಪಾಯಿಂಟ್ ಕರೆಕ್ಟಾಗಿಲ್ಲ ಅಲ್ಲಿ.
ಹ್ಮ್. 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 ಹ್ಮ್.
ಸೊ ಆ ರೀತಿ ನೋಡಿದಾಗ ನೀವು ಹೇಳೋ ಪಾಯಿಂಟು ಅಲ್ಲಿ ಅವ್ರಿಗೆ ಕರೆಕ್ಟ್ ಅನ್ಸುತ್ತೆ, ಬಟ್ ಬೇರೆ.